ಮಾನವ ಕಳ್ಳ ಸಾಗಾಣಿಕೆ ತಡೆ ದಿನಾಚರಣೆ. ಹೌದು, ಅಣ್ಣಿಗೇರಿ ಶ್ರೀ ಅಮೃತೇಶ್ವರ ದೇವಸ್ಥಾನ ಬಯಲಿನಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಿಂದ ಮಾನವ ಕಳ್ಳ ಸಾಗಾಣಿಕೆ ತಡೆಗಟ್ಟುವ ದಿನವನ್ನು ಆಚರಿಸಲಾಯಿತು. ಮಕ್ಕಳು, ಮಹಿಳೆಯರು ಮತ್ತು ಯುವಕರು ಸಾಗಾಣಿಕೆಗೆ ಒಳಪಟ್ಟಿದ್ದರೆ ತಕ್ಷಣವೇ ಸಂಬಂಧಿಸಿದ ಇಲಾಖೆ ಗಮನಕ್ಕೆ ತರಬೇಕೆಂದು ಸಿಡಿಪಿಒ ಗಾಯತ್ರಿ ಪಾಟೀಲ್ ಅವರು ಹೇಳಿದರು. ಪಟ್ಟಣದಲ್ಲಿ ಶ್ರೀ ಅಮೃತೇಶ್ವರ ದೇವಸ್ಥಾನದ ಬಯಲಿನಲ್ಲಿ ಮಂಗಳವಾರ ಹಮ್ಮಿಕೊಂಡಿದ್ದ ಮಾನವ ಕಳ್ಳ ಸಾಗಾಣಿಕೆ ತಡೆ ದಿನಾಚರಣೆಯಲ್ಲಿ ಭಾಗವಹಿಸಿ ಮಾತನಾಡಿದರು. ಮಾನವ ಕಳ್ಳ ಸಾಗಾಣಿಕೆ ಜಾಲವು ಮಹಿಳೆಯರನ್ನ ಅಪಹರಿಸಿ ವೇಶ್ಯಾವಾಟಿಕೆಗೆ ಹಾಗೂ ಮಕ್ಕಳನ್ನ ಅಪಹರಿಸಿ ಭಿಕ್ಷಾಟನೆಗೆ ಒಳಪಡಿಸುತ್ತಿರುವುದು ಕಂಡುಬರುತ್ತಿದೆ. ಇಂತಹ ಘಟನೆಗೆ ಅವಕಾಶ ನೀಡದೆ ಸಂಬಂಧಿಸಿದ ಇಲಾಖೆ ಜೊತೆಗೆ ಸಹಕರಿಸಬೇಕಂತ ಮನವಿ ಮಾಡಿದರು. ಇನ್ನು ತಹಶೀಲ್ದಾರ್ ರಾಜು ಮಾವರ್ಕರ್ ಮಾತನಾಡಿ, ಪಟ್ಟಣ ಹಾಗೂ ಗ್ರಾಮೀಣ ಭಾಗಗಳಲ್ಲಿ ಮಾನವ ಕಳ್ಳ ಸಾಗಣೆ ಪ್ರಕರಣಗಳು ಕಂಡುಬಂದರೆ ಕೂಡಲೇ ತಾಲೂಕಾಡಳಿತ ಗಮನಕ್ಕೆ ತರಬೇಕು, ಅಧಿಕಾರಿಗಳು ಜಾಗೃತಿಯಿಂದ ಕಾರ್ಯನಿರ್ವಹಿಸಬೇಕಂತ ಸೂಚಿಸಿದರು. ಈ ಸಂದರ್ಭದಲ್ಲಿ ಮಾನವ ಸರಪಳಿ ನಿರ್ಮಿಸಿ ಪ್ರತಿಜ್ಞಾ ವಿಧಿ ಬೋಧಿಸಲಾಯಿತು. Kiran Kumar Pujar, NKST4 news bureau, Annigeri.
ಇದು ವ್ಯಾಪಕವಾಗಿ ಏನು ಹರಡ್ತಾ ಇದೆ ಈಗ ಮಾನವ ಕಳ್ಳ ಸಾಗಾಣಿಕೆ ಅನ್ನೋದು, ಮತ್ತೆ ಮಕ್ಕಳನ್ನ ಗಾರ್ಮೆಂಟ್ಗಳಲ್ಲಿ ಮತ್ತು ಫ್ಯಾಕ್ಟರಿಗಳಲ್ಲಿ ದುಡಿಸ್ಕೊಳ್ಳುವಂಥ ಏನು ವ್ಯವಸ್ಥೆ ಇದೆ, ಅದೆಲ್ಲ ತಡೆಗಟ್ಟಬೇಕು. ಈ ಒಂದು ಮಾನವ ಕಳ್ಳ ಸಾಗಣೆ ಅವ್ರನ್ನ ಸಂರಕ್ಷಣೆ ಮಾಡೋದಷ್ಟೇ ಅಲ್ಲ, ಅವರಿಗೆ ಪುನರ್ವಸತಿ ವ್ಯವಸ್ಥೆನೂ ಸಹಿತ ಆಗಬೇಕು. ಅದನ್ನ ಈ ಒಂದು ತಡೆಗಟ್ಟುವಲ್ಲಿ ಕೇವಲ ಸರ್ಕಾರಿ ಇಲಾಖೆಗಳ ಕರ್ತವ್ಯ ಮಾತ್ರ ಅಲ್ಲ, ಬೇರೆ ಬೇರೆ ಸಾರ್ವಜನಿಕರಿಗೂ ಸಹ ಅಷ್ಟೇ ಜವಾಬ್ದಾರಿ ಇದೆ. ಇಂತಹ ಘಟನೆಗಳು ಎಲ್ಲಾದರೂ ಕಂಡು ಬಂದರೆ ಪೊಲೀಸ್ ಇಲಾಖೆ ಇದೆ, ನಮ್ಮ ಕಂದಾಯ ಇಲಾಖೆ ಇದೆ, ಆಮೇಲೆ ಪುರಸಭೆ ಇದೆ, ಎಲ್ಲ ಇಲಾಖೆಗಳ ಗಮನಕ್ಕೆ ತಂದು ಈ ಒಂದು ಇದೇನೋ ಒಂದು ಪಿಡುಗಂತ ಹೇಳ್ತೀವಿ ನಾವು ಇದನ್ನ.
ಆಮೇಲೆ ಇಲ್ಲೇ ಒಂದು ಇದು ನೋಡಿದ್ವಿ ನಾವು, ಯಾವ್ದು ಅಣ್ಣಿಗೇರಿ ಪಟ್ಟಣದಾಗ ಒಂದು ಕೆಲ್ಸಕ್ಕೆ ಅಂತ ಹೇಳಿ ಹೋದ ಹುಡುಗಿ ಎಲ್ಲೋ ನಮಗ ಮೈಸೂರಿಂದ ಕಾಲ್ ಬಂತು, ಒಂದು ಒಡನಾಡಿ ಸಂಸ್ಥೆಯಿಂದ, ನಿಮ್ ಹುಡುಗಿ ಸೊ ಆ ರೀತಿ ಅಂದ್ರೆ ಕೆಲ್ಸಕ್ಕೆ ಅಂತ ಹೇಳಿ ಹೋಗಿ ಸುಮಾರು ಒಂದ್ 2 ತಿಂಗಳು ಗಾರ್ಮೆಂಟ್ಗೆ ಅಂತ ಹೋಗಿ ಅಲ್ಲಿ ವೇಶ್ಯಾವಾಟಿಕೆಯಲ್ಲಿ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿ ನಂತರ ಅದನ್ನ ಬಿಡ್ಸ್ಕೊಂಡ್ ಬಂದಿದ್ವು ಅದಾವು. ಸೊ ಈ ರೀತಿ ಅಂತ ಕಾರ್ಯಗಳು ನಮ್ಮ ಸುತ್ತಮುತ್ತ ಆಗ್ತಿರ್ತಾವು. ದಯವಿಟ್ಟು ಯಾರ ಏನ್ ನಮಗ್ ಸಂಬಂಧ ಇಲ್ಲ ಬಿಡ, ನಮ್ಮನೆ ಹೆಣ್ಮಕ್ಳು ನಮ್ಮನೆ ಮಕ್ಳು ಅಷ್ಟೇ ಸೇಫ್ ಇದ್ರೆ ಸಾಕು. ಸ್ವಲ್ಪ ನಮ್ ಸುತ್ತಮುತ್ತ ನಡೆಯುವಂಥದ್ದನ್ನು ಎಲ್ರು ಗೊತ್ತಿರುತ್ತೆ ನಿಮ್ಗೆ ಎಲ್ಲಿ ಏನೇನ್ ಆಗತ್ತೆ. ಯಾಕಂದ್ರೆ ನಾವು ಇಲಾಖೆಯವ್ರು ಯಾವಾಗ ನಿಮ್ಮ ಸಮುದಾಯ ಮತ್ ನಿಮ್ಮ ಮನೆ ಸುತ್ತಮುತ್ತನೇ ಇವು ನಡೀತಿರ್ತಾವ. ಆ ನಿಟ್ಟಿನಲ್ಲಿ ಎಲ್ಲಿ ಬಂದ್ರೆ ನೀವು ಡೈರೆಕ್ಟ್ ಆಗಿ ಇನ್ವಾಲ್ವ್ ಆಗದೆ ಇದ್ರೂನು ಕೂಡ ಮಕ್ಕಳ ರಕ್ಷಣೆಗೆ ಅಂತ ಕೆಲವೊಂದು ಸಹಾಯವಾಣಿ ಇದಾವೆ. ಮತ್ತೆ ಅದ್ರ ಪ್ರಯುಕ್ತ ಕೆಲಸ ಮಾಡ್ತಕ್ಕಂತ ನಮ್ದು ತಹಸೀಲ್ದಾರ್ ಸರ್ ಕಚೇರಿ ಆಗ್ಲಿ, ಇಒ ಕಚೇರಿ ಆಗ್ಲಿ, ಪುರಸಭೆಯವರಾಗ್ಲಿ, ಎಲ್ಲರ ಇದೇ ಒಂದೇ ಈ ತರ ಮಾಹಿತಿಗಳು ಕಂಡು ಬಂದಂದ್ರೆ ಇಲಾಖೆಗೆ ದಯವಿಟ್ಟು ಅದ್ರ ಬಗ್ಗೆ ಒಂದ್ ಸ್ವಲ್ಪ ಸುಳಿವನ್ನು ಕೊಡ್ರಿ. ನಿಮ್ಮ ಮಕ್ಕಳಿಗೆ ಏನಾಗುತ್ತೆ ಅಂತ ಹೇಳಿ ಯಾರು ಗೊತ್ತು ಮಾಡೋದಿಲ್ಲ. ಬಟ್ ಇವತ್ತಿನ ದಿವಸ ಎಲ್ಲರೂ ಇದು ಒಂದು ತಡೆ ಆಚರಣೆಗೆ ಬಂದಿದ್ದೀರಿ, ಅದಕ್ಕೋಸ್ಕರ ಎಲ್ಲರಿಗೂ ನಾನು ಮೊದಲನೇದಾಗಿ.
ವಿಮುಕ್ತಗೊಳಿಸಲು, ಸಂಕಷ್ಟದಲ್ಲಿರುವ ಜನರನ್ನು ರಕ್ಷಿಸಲು ಹಾಗೂ ಸಾಗಾಣಿಕೆ ಒಳಪಟ್ಟವರಿಗೆ ನ್ಯಾಯ ಒದಗಿಸಲು ನನ್ನ ಸೇವೆ ಸಂವಿಧಾನದಲ್ಲಿ ನೀಡಿರುವ ಸಮಾನತೆಯನ್ನು ಸಾಧಿಸಲು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡುತ್ತೇನೆ ಎಂದು.